Hi all, ಎಲ್ಲರಿಗೂ ನಮಸ್ತೆ, welcome back to my channel. So ಇದು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನನಗೆ ಇವತ್ತೊಂದು ಇವತ್ತಿನ ದಿನ ನನಗೆ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಯಾಕಂತ ಅಂದರೆ ನಾನು ಕೇಕ್ ಬೇಕಿಂಗ್ ಕ್ಲಾಸಸ್ನ ಜಾಯ್ನ್ ಆಗಿದ್ದೀನಿ. ಸೊ ನನಗೆ ತುಂಬ ದಿವಸದಿಂದ ಆಸೆ ಇತ್ತು, ಏನಾದರೂ ಕಲಿಬೇಕು ಏನಾದರೂ ಕಲಿಬೇಕು ಅಂತ ಹೇಳಿ. ಮತ್ತು ಕೇಕ್ ಬೇಕಿಂಗಲ್ಲೂ ಕೂಡ ನನಗೆ ಇಂಟ್ರೆಸ್ಟ್ ಇತ್ತು. ಸೊ ಅದಕ್ಕೋಸ್ಕರ ಇದನ್ನೇ ಜಾಯ್ನ್ ಆಗಿದ್ದೀನಿ ಇವತ್ತು. ಸೊ ಇದು ಫಸ್ಟ್ ಡೇ, ಅದಕ್ಕೋಸ್ಕರ ಸ್ವಲ್ಪ ಕ್ಯೂರಿಯಸ್ ಆಗಿದ್ದೀನಿ, ಎಕ್ಸೈಟೆಡ್ ಆಗಿದ್ದೀನಿ, ಹೆಂಗಿರುತ್ತೆ ಕ್ಲಾಸಸ್ಸು, ಏನು ಏನೇನೆಲ್ಲ ಕಲಿಯೋಕ್ಕೆ ಸಿಗುತ್ತೆ ಅಂತ ಹೇಳಿ. ಸೊ ನಾವು ಆ್ಯಕ್ಚುಲಿ ನಾವು ಮೇಲಿಂದ ಮಾತ್ರ ಕೇಕ್ ನೋಡ್ತೀವಿ, ಬಟ್ ಅದ್ರೊಳಗಡೆ ಎಫರ್ಟ್ ಎಷ್ಟೊಂದಿರುತ್ತೆ ಅಂತ ಹೇಳಿ ನಮ್ಗೆ ನಿಜವಾಗ್ಲೂ ಗೊತ್ತಾಗಲ್ಲ. ಸೊ ಅದನ್ನೆಲ್ಲ ನಾನು ತಿಳ್ಕೊಳೋದಕ್ಕೆ ಇವತ್ತೊಂಥರ ಕ್ಯೂರಿಯಸ್ ಆಗಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಹೇಳಿ ನೋಡೋಣ. ಮತ್ತೆ ಈ ವ್ಲಾಗ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತೀರಿ ಪ್ಲೀಸ್ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನಾನು ಈ ಕಡಾಯಿನ ತರಿಸಿ ತುಂಬ ದಿನಗಳಾಗ್ಬಿಟ್ಟಿತ್ತು, ಬಟ್ ಇದನ್ನು ಯಾವತ್ತೂ ಯೂಸ್ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ನಾನು ನಿಮ್ಮ ಜೊತೆ ಇದ್ರ ರಿವ್ಯೂನ ಶೇರ್ ಮಾಡ್ಕೊತಿದ್ದೀನಿ. ಏನಂತ ಅಂದರೆ ಇದು ಅಗಾರೋ ಬ್ರ್ಯಾಂಡ್ ಇದು ಹಾರ್ಡ್ ಅನೋಡೈಸ್ ಮಲ್ಟಿ ಕಡಾಯಿ ಅಂತ ಹೇಳಿ. ಸೊ ಇದಕ್ಕೆ ಲಿಡ್ ಕೂಡ ಸಿಗುತ್ತೆ. ಹಾಗೆ ಈ ಕಡಾಯಿಗೆ ಟೂ ಇಯರ್ಸ್ ವಾರಂಟಿ ಕೂಡ ಇದೆ. ಸೊ ಇದರಲ್ಲಿ ಫೈವ್ ಪ್ಲೇಟ್ಸ್ಗಳು ಸಿಗ್ತವೆ. ಎರಡು ಇಡ್ಲಿ ಪ್ಲೇಟ್ಸು, ಎರಡು ತಟ್ಟೆ ಇಡ್ಲಿ ಅಥವಾ ಡೋಕ್ಲಾ ಮಾಡುವಂಥದ್ದು, ಮತ್ತು ಇನ್ನೊಂದು ತರಕಾರಿ ಅಥವಾ ಮೋಮೋಸ್ ಏನಾದರೂ ಸ್ಟೀಮ್ ಮಾಡುವಂಥದ್ದು. ಸೊ ಐದು ಪ್ಲೇಟ್ಗಳು ಸಿಗ್ತವೆ ಮತ್ತು ಒಂದು ಲಿಡ್ ಸಿಗುತ್ತೆ. ಸೊ ಬೆಳಗಿನ ತಿಂಡಿಗೆ ಇದನ್ನ ಯೂಸ್ ಮಾಡ್ತಿದ್ದೀನಿ.
ಹಾಗೆಯೇ ನಾವು ಹೊಸ ಪಾತ್ರೆ ತಂದಾಗ ಪಾತ್ರೆಯಲ್ಲಿ ಸ್ಟಿಕ್ಕರ್ ಅಂಟಿಸಿರ್ತಾರಲ್ವ, ಸೊ ಅದನ್ನು ತೆಗಿಬೇಕು ಅಂತ ಅಂದಾಗ ಸ್ವಲ್ಪ ಈ ಥರ ಗ್ಯಾಸ್ ಮೇಲೆ ಇಟ್ಟು ಬೆಚ್ಚಗೆ ಮಾಡ್ಕೊಂಡು ಪಾತ್ರೆನ ಈ ಥರ ಸ್ಟಿಕ್ಕರ್ ಕೀಳೋದ್ರಿಂದ ಸ್ಟಿಕ್ಕರ್ ನೀಟಾಗಿ ಈಸಿಯಾಗಿ ಬಂದ್ಬಿಡುತ್ತೆ. ಸ್ಟಿಕ್ಕರ್ ಪಾತ್ರೆಗೆಲ್ಲ ಅಂಟ್ಕೊಳ್ಳಲ್ಲ, ಪಾತ್ರೆಗೆಲ್ಲ ಅಂಟ್ಕೊಂಡ್ರೆ ಚೆನ್ನಾಗಿ ಕಾಣಲ್ವ, ಮತ್ತು ತೊಳೆಯೋದಕ್ಕೂ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಇದನ್ನು ನಾನು ಇವಾಗ ತೊಳ್ಕೊಂಡು ಮತ್ತೆ ನಾನು ಇದಕ್ಕೆ ನೀರು ಹಾಕೊಂಡು ಈಗ ಇಡ್ಲಿ ಮಾಡ್ಕೊತೀನಿ. ಮಾಮೂಲಿ ನಾವೆಲ್ಲ ಇಡ್ಲಿ ಯಾವ ಥರ ಮಾಡ್ತೀವೋ ಅದೇ ಥರ ನಾನು ಸ್ಟೆಪ್ ಫಾಲೋ ಮಾಡಿಕೊಂಡು ಇಡ್ಲಿ ಮಾಡ್ಕೊಂಡೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಸಾಫ್ಟಾಗಿ ಬಂದಿತ್ತು. ಮತ್ತು ಇಡ್ಲಿ ಪಾತ್ರೆಗೆ ಸ್ವಲ್ಪನೂ ಅಂಟಿರಲಿಲ್ಲ, ಅಷ್ಟು ನೀಟಾಗಿ ನಾವು ಇದನ್ನು ತೆಗಿಬೋದು. ಮತ್ತು ಇನ್ನು ನೆಕ್ಸ್ಟ್ ನಾನು ಇದೇ ಪಾತ್ರೆಗೆ ತರಕಾರಿನ ಸ್ಟೀಮ್ ಮಾಡ್ಕೊತಿದ್ದೀನಿ. ಸೊ ಇದರಲ್ಲಿ ಸ್ಟೀಮ್ ಪ್ಲೇಟ್ ಕೂಡ ಸಿಗೋದ್ರಿಂದ ನಾವು ಯಾವುದೇ ವೆಜಿಟೇಬಲ್ಸ್ ಆದ್ರೂ ಮೋಮೋಸು ಏನು ಬೇಕಾದ್ರೂ ನಾವು ಇದರಲ್ಲಿ ಆರಾಮಾಗಿ ಸ್ಟೀಮ್ ಮಾಡ್ಕೋಬೋದು. ಸೊ ನನಗೆ ತರಕಾರಿಗಳು ಬೇಕಿತ್ತು, ಅದಕ್ಕೋಸ್ಕರ ಸ್ಟೀಮ್ ಮಾಡ್ಕೊತಿದ್ದೀನಿ. ಏನಂತಂದರೆ ಈ ಥರ ತರಕಾರಿಗಳನ್ನ ಸ್ಟೀಮ್ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ಅದರಲ್ಲಿರುವಂಥ ನ್ಯೂಟ್ರಿಷನ್ ವ್ಯಾಲ್ಯೂ ಕಮ್ಮಿ ಆಗಲ್ಲ. ನಾವು ಅದೇನ ತರಕಾರಿ ನೀರಲ್ಲಿ ಬೇಯಿಸ್ಕೊಂಡು ಆಮೇಲೆ ಯೂಸ್ ಮಾಡೋದ್ರಿಂದ ಅದರಲ್ಲಿ ತರಕಾರಿಲಿರುವಂಥ ವೈಟಮಿನ್ಸ್ಗಳೆಲ್ಲ ತುಂಬ ಕಮ್ಮಿ ಆಗೋಗುತ್ತೆ. ಸೊ ಈ ಥರ ಸ್ಟೀಮ್ ಮಾಡಿಕೊಂಡು ತರಕಾರಿ ಯೂಸ್ ಮಾಡೋದು ಬಹಳ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾನು ಇವತ್ತು ಬಟಾಣಿ ಮತ್ತು ಹೂಕೋಸನ್ನ ತಗೊಂಡು ಸ್ಟೀಮ್ ಮಾಡ್ಕೊತಿದ್ದೀನಿ. ಸೊ ಹೂಕೋಸನ್ನ ಕಟ್ ಮಾಡಿಕೊಂಡು ಒಂದ್ಸಲ ಬಿಸಿನೀರಿಗೆ ಹಾಕ್ಬಿಟ್ಟು ತೆಗೆದು, ಯಾಕಂದರೆ ಅದ್ರಲ್ಲಿ ತುಂಬ ಹುಳಗಳಿರ್ತಾವಲ್ವ, ಸೊ ಅದಕ್ಕೋಸ್ಕರ ಒಂದ್ಸಲ ಬಿಸಿನೀರಿಗೆ ಹಾಕಿ ತೆಗೆದು ನೆಕ್ಸ್ಟ್ ನಾನು ಇದ್ರೊಳಗಡೆ ಸ್ಟೀಮರ್ ಒಳಗಡೆ ಮಾಡಿಕೊಂಡು ಸ್ಟೀಮ್ ಮಾಡ್ಕೊತಿದ್ದೀನಿ. ಹಾಗೆಯೇ ಈ ಕಡಾಯಿ ಮಲ್ಟಿಪರ್ಪಸ್ ಆಗಿರೋದ್ರಿಂದ ನಾವು ತರಕಾರಿ, ಇಡ್ಲಿ ಏನು ಬೇಕಾದ್ರೂ ನಾವು ಒಟ್ಟೊಟ್ಟಿಗೆ ಸ್ಟೀಮ್ ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ನಮಗೆ ಸ್ಟೀಮ್ ಮಾಡೋದಕ್ಕೆ ಬೇರೆ ಪಾತ್ರೆ ಇಡಬೇಕಾಗುತ್ತೆ, ಅಥವಾ ಇಡ್ಲಿ ಮಾಡೋದಕ್ಕೇ ಬೇರೆದು ಇಡಬೇಕಾಗುತ್ತೆ. ಸೊ ಆಗ ಟೈಮ್ ಕೂಡ ವೇಸ್ಟ್ ಆಗುತ್ತೆ, ಮತ್ತು ಗ್ಯಾಸ್ ಕೂಡ ತುಂಬಾ ಕನ್ಸ್ಯೂಮ್ ಆಗುತ್ತೆ. ಸೊ ಈ ಥರ ನಾವು ಒಂದೇ ಪಾತ್ರೆಯಲ್ಲಿ ಎರಡೆರಡು ಮಾಡ್ಕೊಳ್ಳೋದ್ರಿಂದ ನಮಗೆ ಟೈಮು ಮಿಕ್ಕುತ್ತೆ, ಮತ್ತು ಗ್ಯಾಸ್ ಕನ್ಸ್ಯೂಮ್ ಆಗೋದು ಕೂಡ ಬಹಳ ಕಮ್ಮಿ ಆಗುತ್ತೆ. ಸೊ ನಾನು ಅದಕ್ಕೋಸ್ಕರ ತರಕಾರಿಗಳನ್ನ ಸ್ಟೀಮ್ ಮಾಡಿಕೊಂಡು ಅದ್ರ ಜೊತೆಗೆ ಇಡ್ಲಿನೂ ಮಾಡ್ಕೊಳ್ಳೋಣ ಅಂತ ಹೇಳಿ ಇನ್ನೊಂದು ತಟ್ಟೆ ಇಡ್ಲಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಸೊ ಇಡ್ಲಿ ಬ್ಯಾಟರ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇಡ್ಲಿ ಎಲ್ಲ ತುಂಬಾ ಸಾಫ್ಟಾಗಿ ಬಂದಿತ್ತು. ನೆಕ್ಸ್ಟ್ ನಾನು ತಟ್ಟೆ ಇಡ್ಲಿದು ಒಂದು ಪ್ಲೇಟ್ ಇತ್ತಲ್ಲ, ಸೊ ಆ ಪ್ಲೇಟ್ಗೆ ಇಡ್ಲಿ ಬ್ಯಾಟರ್ನ ಹಾಕೊತೀನಿ. ನಾವು ಇದರಲ್ಲಿ ಡೋಕ್ಲಾ ಮಾಡ್ಕೋಬೋದು ಅಥವಾ ಈ ಥರ ತಟ್ಟೆ ಇಡ್ಲಿನೂ ಕೂಡ ಮಾಡ್ಕೊಬೋದು. ಸೊ ಇವತ್ತು ನಾನು ತಟ್ಟೆ ಇಡ್ಲಿ ಮತ್ತು ಮಾಮೂಲಿ ಇಡ್ಲಿ ಮತ್ತು ತರಕಾರಿ ಎಲ್ಲನೂ ಒಟ್ಟಿಗೆ ಸ್ಟೀಮ್ ಮಾಡಿಕೊಂಡೆ.
ನಂತರ ನಾನು ಇಡ್ಲಿ ಪಾತ್ರೆಗಳನ್ನೆಲ್ಲ ತೊಳೆದು ಅದನ್ನೆಲ್ಲ ಒರ್ಸ್ ಮಡಗ್ತಿದ್ದೀನಿ. ಯಾಕಂತಂದರೆ ಈ ಪಾತ್ರೆಗಳನ್ನ ತೊಳೆದಾದ್ಮೇಲೆ ಒರ್ಸ್ ಮಡಗೋದ್ರಿಂದ ತುಂಬ ದಿನ ಚೆನ್ನಾಗಿ ಮೇಂಟೈನ್ ಆಗಿರ್ತವೆ, ಅಂದರೆ ಹೊಸದ್ರ ಥರನೇ ಇರ್ತವೆ. ಸೊ ಈ ಅಗಾರೋ ಪಾತ್ರೆಗಳು ಯಾವುದೇ ಇದ್ರೂ ಒರೆಸ್ಬಿಟ್ಟು ಮಡಗಿದ್ರೆ ಬೆಟರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ನಾನು ಪಾಸ್ತಾನು ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಿದ್ದೆ. ಅಂದರೆ ಪಾಸ್ತಾ ಬೇಯಿಸ್ಕೊಂಡು ಮಡಿಕ್ಬಿಟ್ಟಿದ್ದೀನಿ. ಯಾಕಂದರೆ ಈಗ ಪಾಸ್ತಾ ಮಾಡಿದ್ರೆ ಪಾಸ್ತಾನು ಸ್ವಲ್ಪ ಸ್ವಲ್ಪ ತಿನ್ಕೋಬೋದು ಬೆಳಗ್ಗೆ, ಇನ್ನು ಮಧ್ಯಾಹ್ನಕ್ಕೆ ಇಡ್ಲಿ ಆಗುತ್ತೆ ಅಂತ ಹೇಳಿ. ಯಾಕಂದರೆ ನಾವು ಮಧ್ಯಾಹ್ನ ಕ್ಲಾಸ್ ಮುಗಿಸ್ಕೊಂಡು ಬರೋಷ್ಟ್ರೊಳಗಡೆ ಟೈಮ್ ಆಗಿಬಿಡುತ್ತೆ. ಸೊ ಬಂದು ಅಡುಗೆ ಮಾಡೋದಕ್ಕಾಗಲ್ಲ ಅಂತ ಹೇಳಿ ಇದೇ ಬಾಣಲಿಲಿ ಸ್ವಲ್ಪ ಪಾಸ್ತಾ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಿದ್ದೆ. ಸೊ ನಾನಿವಾಗ ಯೂಸ್ ಮಾಡ್ತಿರೋದು ಡಿಸೈನ್ ಅದು ಪಾಸ್ತಾ. ನಾನು ಆಲ್ರೆಡಿ ಇದ್ರದ್ದು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ಅಂದರೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಇದ್ರ ಬಗ್ಗೆ. ಸೊ ಇನ್ಯಾರಾದ್ರೂ ನೋಡಿಲ್ದಿರೋರಿದ್ರೆ ಅವ್ರಿಗೆ ಗೊತ್ತಾಗಲಿ ಅಂತ ಹೇಳಿ ಮತ್ತೆ ಹೇಳ್ತಿರೋದು ಅಷ್ಟೇ. ಸೊ ಇದು hundred percent wheat semolina pasta, no artificial colour ಮತ್ತು ಏನು ಫ್ಲೇವರ್ ಇರಲ್ಲ. ಹಾಗೆಯೇ ಇದು source of protein, zero cholesterol, no trans fat ಇರೋದ್ರಿಂದ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೆ ಎಲ್ರಿಗೂ ಆರಾಮಾಗಿ ನಾವು ಯೂಸ್ ಮಾಡ್ಬೋದು. ಸೊ ನಾನು ಇವತ್ತು ವೈಟ್ ಸಾಸ್ ಪಾಸ್ತಾ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಿದ್ದೀನಿ. ನಾನು ಆಲ್ರೆಡಿ ರೆಡ್ ಸಾಸ್ ಪಾಸ್ತಾದು ವಿಡಿಯೋ ಹಾಕಿದ್ದೀನಿ, ಇದು ವೈಟ್ ಸಾಸ್ ಪಾಸ್ತಾ ಮಾಡೋಣ ಅಂತ ಹೇಳಿ ಇವತ್ತು ಟ್ರೈ ಮಾಡ್ತಿರೋದಷ್ಟೇ. ಸೊ ಇವತ್ತು ನಾನು ಬಳಸ್ತಿರೋ ಕಡಾಯಿ ಕೂಡ ಅಷ್ಟೇ, ಬೆಳಗ್ಗೆ ಯೂಸ್ ಮಾಡಿತ್ತಲ್ಲ ಅಗಾರೋದು, ಸೊ ಅದೇ ಕಡಾಯಿ. ಇದು ಮಲ್ಟಿಪರ್ಪಸ್ ಆಗಿರೋದ್ರಿಂದ ನಾವು ಸ್ಟೀಮ್ಗೂ ಯೂಸ್ ಮಾಡ್ಬೋದು, ಈ ಥರ ಇದ್ರಲ್ಲಿ ಅಡುಗೆ ಕೂಡ ಮಾಡ್ಬೋದು. ಸೊ ಇದು ನಾನು ವೈಟ್ ಸಾಸ್ ಪಾಸ್ತಾ ಮಾಡೋದಕ್ಕೆ ಸ್ವಲ್ಪ ಬಟರ್ ಹಾಕೊಂಡು ಇದಕ್ಕೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಬಟರ್ ಹಾಕೊಂಡಿರುವಂಥ ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ, ಸಾರಿ. ಸೊ ಈಗ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ. ಸೊ ನಂತರ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಮೈದಾ ಹಸಿಟ್ಟನ್ನ ಹಾಕೊತಿದ್ದೀನಿ. ಸೊ ಇದು ಹಾಕೊಂಡ್ರೆ ಕ್ರೀಮ್ ಥರ ಟೆಕ್ಸ್ಚರ್ ಬರುತ್ತೆ, ಚೆನ್ನಾಗಿರುತ್ತೆ ವೈಟ್ ಸಾಸ್ ಪಾಸ್ತಾಗೆ ಅಂತ ಹೇಳಿ ಅಷ್ಟೇ. ಇದನ್ನ ಹಾಕೊಂಡು ಕೂಡ ಒಂದೇ ಒಂದು ಒಂದು ಹತ್ತು ಸೆಕೆಂಡ್ ಅಷ್ಟೇ ಫ್ರೈ ಮಾಡಿಕೊಂಡ್ರೆ ಈರುಳ್ಳಿ ಜೊತೆ. ನೆಕ್ಸ್ಟ್ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪ ಆಗಿ ಹಾಲನ್ನ ಆ್ಯಡ್ ಮಾಡ್ಕೊತಿರ್ಬೇಕು. ಸೊ ಹಾಲು ಆ್ಯಡ್ ಮಾಡಿಕೊಂಡು ನೀಟಾಗಿ ಚೆನ್ನಾಗಿ, ಅಂದರೆ ಏನು ಗಂಟು ಇಲ್ದಂಗೆ, ಮೈದಾ ಎಲ್ಲ ಏನು ಗಂಟಾಗ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಏನು ಗಂಟಾಗಲ್ಲ, ನೀಟಾಗಿ ಅದು ಕ್ರೀಮಿ ಟೆಕ್ಸ್ಚರ್ ಬರುತ್ತೆ. ಕೆಲವೊಬ್ರಿಗೆ ವೈಟ್ ಸಾಸ್ ಪಾಸ್ತಾ ಮಾಡ್ಬೇಕಾದ್ರೆ ಅದು ಗಂಟಾಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ ಅಂತ ಹೇಳ್ತಾರೆ. ಬಟ್ ಈ ಥರ ಸ್ವಲ್ಪ ಸ್ವಲ್ಪ ಹಾಲು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಆ ಥರ ಏನೂ ಆಗಲ್ಲ. ನಂತರ ನಾನು ಇದಕ್ಕೆ ಚೀಸ್ ಕ್ಯೂಬ್ ಇತ್ತು ನನ್ನ ಹತ್ರ, ಅದನ್ನೇ ತುರ್ಕೊಂಡು ಹಾಕೊಳ್ತೀನಿ. ಸೊ ನೀವು ಬೇಕಾದ್ರೆ ಚೀಸ್ ಸ್ಲೈಸ್ ಇದ್ರೆ ಅದನ್ನು ಕೂಡ ಹಾಕೋಬೋದು. ನೆಕ್ಸ್ಟ್ ನಾನು ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಮತ್ತು ಆರಿಗನ ಹಾಕೊಳ್ತಿದ್ದೀನಿ. ಮತ್ತೆ ನಾವು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಹಾಕ್ತಿಲ್ಲ ಅಷ್ಟೇ. ಸೊ ಚಿಲ್ಲಿ ಫ್ಲೇಕ್ಸ್ ಆರಿಗನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆಯೇ ಚಿಲ್ಲಿ ಫ್ಲೇಕ್ಸ್ ಮತ್ತು ಆರಿಗನ ಆ್ಯಡ್ ಮಾಡಿದ ತಕ್ಷಣನೇ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ ಸ್ಮೆಲ್ಲು, ಒಂಥರ ಪಿಜ್ಜಾ ಸ್ಮೆಲ್ ಥರ ಬರ್ತಿತ್ತು. ಇನ್ನು ನೆಕ್ಸ್ಟು ಇದು ಟೆಕ್ಸ್ಚರ್ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಟೆಕ್ಸ್ಚರ್ ಅಂತ ಹೇಳಿ. ನೆಕ್ಸ್ಟ್ ಇದೆಲ್ಲ ಒಂದೇ ಒಂದ್ಸಲ ಕುದಿ ಬರೋವರೆಗೂ ಬಿಡಬೇಕಷ್ಟೇ. ಒಂದ್ಸಲ ಕುದಿ ಬಂದ ತಕ್ಷಣನೇ ನಾವು ಇದಕ್ಕೆ ಪಾಸ್ತಾ ಬೇಯಿಸ್ಕೊಂಡು ಮಡಿಕೊಂಡಿದ್ವಲ್ಲ, ಸೊ ಆ ಪಾಸ್ತಾ ಹಾಕೋಬೇಕು. ಸೊ ಪಾಸ್ತಾ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ನಮ್ಮ ವೈಟ್ ಸಾಸ್ ಪಾಸ್ತಾ ರೆಡಿ ಆಗುತ್ತೆ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿದೆ ಟೇಸ್ಟ್ ಮಾತ್ರ. ಮಕ್ಕಳು ಯಾರಾದರೂ ಇಷ್ಟಪಡೋರಿದ್ರೆ ಈ ಥರ ಮಾಡಿಕೊಡಿ, ಚೆನ್ನಾಗಿರುತ್ತೆ.
ಇನ್ನು ನೆಕ್ಸ್ಟ್ ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಕ್ಲಾಸಸ್ಗೆ ಹೋಗೋಣ ಅಂತ ಹೇಳಿ ಕೇಕ್ ಬೇಕಿಂಗ್ ಕ್ಲಾಸಸ್ಗೆ ಹೋಗ್ತಿದ್ದೀನಿ. ಸೊ ನನ್ನ ಹಸ್ಬೆಂಡ್ ಬಂದಿರೋ ಬಿಟ್ಟು ಬರೋದಕ್ಕೆ ನನ್ನ ಅಲ್ಲಿಗೆ. ಸೊ ಇಲ್ಲಿ ಕ್ಲಾಸಸ್ ನಾವು ಮನೆ ಹತ್ರನೇ ಇದ್ದಿದ್ದು, ಸೊ ಅದಕ್ಕೋಸ್ಕರ ಒಂದು ಫೈವ್ ಮಿನಿಟ್ಸ್ ಎಲ್ಲ ನಾವು ರೀಚ್ ಆದ್ವಿ. ಇನ್ನು ಇವತ್ತಿನ ಕ್ಲಾಸಲ್ಲಿ ನಾವು ಕೇಕ್ ಸ್ಪಾಂಜ್ ಮಾಡೋದು ಹೆಂಗೆ ಅಂತ ಹೇಳಿ ಕಲ್ತ್ಕೊಂಡ್ವಿ. ನಿಜವಾಗ್ಲೂ ಕೇಕ್ ಬೇಕಿಂಗಲ್ಲಿ ತುಂಬಾ ಚಿಕ್ಕ ಚಿಕ್ಕ ವಸ್ತುಗಳಿದಾವೆ, ನಾವು ತುಂಬಾ ಕೇರ್ಫುಲ್ ಆಗಿರಬೇಕು. ನಂಗೆ ಇವತ್ತೇ ಗೊತ್ತಾಗಿದ್ದು ಇಷ್ಟೊಂದೆಲ್ಲ ಇರುತ್ತೆ ಕೇಕ್ ಬೇಕಿಂಗಲ್ಲಿ ಅಂತ ಹೇಳಿ. ಇನ್ನು ಕ್ಲಾಸಸ್ ಎಲ್ಲ ಮುಗಿಸ್ಕೊಂಡು ನಾನು ಮನೆ ಕಡೆ ಹೊರಟೆ. ಬರುವಾಗ ಹಸ್ಬೆಂಡ್ ಬಂದಿದ್ರು ಬಿಟ್ಟು ಬರೋದಕ್ಕೆ, ಇನ್ನು ಹೋಗುವಾಗ ಅವ್ರು ಬಂದಿರಲಿಲ್ಲ ಅಂತ ಹೇಳಿ ನಾನೊಬ್ಬಳೇ ಆಟೋದಲ್ಲಿ ಮನೆಗೆ ಹೋಗಿದ್ದಾಯಿತು.
ಸೊ ಇವಾಗ ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಬಂದಾಯಿತು, ಆಲ್ರೆಡಿ ಸಂಜೆ ಆಯಿತು. ಸೊ ಇವಾಗ ರಾತ್ರಿಗೆ ಏನಾದರೂ ಅಡುಗೆ ಮಾಡಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಾನು ಕ್ಲಾಸಲ್ಲಿ ಇವತ್ತು ಏನೇನು ಕಲಿತೆ ಅಂದರೆ, ಸ್ಪಾಂಜ್ ಹೆಂಗೆ ಮಾಡೋದು ಅಂದರೆ ಕೇಕ್ ಸ್ಪಾಂಜ್ನ ಹೆಂಗೆ ಮಾಡೋದು ಅಂತ ಅನ್ನೋದನ್ನ ಕಲಿತೆ. ಮತ್ತು ಇನ್ನು ನಾಳೆ ಅದಕ್ಕೆ ಹೆಂಗೆ ಕ್ರೀಮ್ ಮಾಡೋದು ಮತ್ತು ಅದನ್ನೆಲ್ಲ ಹೆಂಗೆ ಡೆಕೋರ್ ಮಾಡೋದು ಅಂತ ಹೇಳ್ಕೊಡ್ತಾರೆ. ಆ್ಯಕ್ಚುಲಿ ಕ್ಲಾಸ್ ಇರೋದು ಬರೀ ಟೂ ಡೇಸ್ ಅಷ್ಟೇ. ಸೊ ಅದು ಒಂದಿನ ಆಯಿತು, ಇನ್ನು ನಾಳೆ ಒಂದಿನ ಇದೆ ಅಷ್ಟೇ ಕ್ಲಾಸು. ಸೊ ಇನ್ನು ನಾನು ಅದು ಕೇಕ್ ಎಲ್ಲ ಕಲ್ತ್ಕೊಂಡು ಕೇಕ್ ಮಾಡೋದೆಲ್ಲನೂ ನಿಮ್ಮ ಜೊತೆನೂ ಆ ರೆಸಿಪಿನ ಶೇರ್ ಮಾಡ್ಕೊತೀನಿ ಅಪ್ಕಮಿಂಗ್ ಡೇಸಲ್ಲಿ. ಸೊ ನನಗೂ ಮನೇಲಿ ಇದ್ದು ಇದ್ದು ತುಂಬಾ ಬೇಜಾರಾಯ್ತಿತ್ತು. ಸೊ ಪಾಪು ಬೇರೆ ಇಲ್ವಲ್ಲ, ಅದಕ್ಕೆ ನಂಗೆ ತುಂಬ ಬೇಜಾರು ಅನ್ಸೋದು. ಮನೆಯೊಳಗಿದ್ರೆ ಏನೋ ಒಬ್ಬಳೇ ಜೈಲಲ್ಲಿ ಕೂಡಾಕ್ಬಿಟ್ಟಿದ್ದಾರೇನೋ ಅಂತ ಅನ್ಸೋದು, ಅಷ್ಟು ಬೇಜಾರಾಗ್ತಿತ್ತು. ಸೊ ಅದಕ್ಕೋಸ್ಕರ ನಾನು ಕೇಕ್ ಬೇಕಿಂಗ್ನಾದ್ರು ಕಲಿಬೇಕು ಅಂತ ಹೇಳಿ ನಾನು ಹೋಗಿದ್ದಷ್ಟೇ. ಹಾಗೆಯೇ ಬರೀ ಎರಡು ದಿನ ಕಲ್ತಿದ ತಕ್ಷಣ ನಾವು ಫುಲ್ ನೀಟಾಗಿ ಅಷ್ಟೊಂದು ಪರ್ಫೆಕ್ಟಾಗಿ ಅದನ್ನೆಲ್ಲ ಕೇಕೆಲ್ಲ ಮಾಡೋದಕ್ಕಾಗಲ್ಲ ಅಲ್ವಾ. ಸೊ ಅದನ್ನ ನಮ್ಗೆ ಇನ್ನೂ ಪ್ರಾಕ್ಟೀಸ್ ಮಾಡಬೇಕು. ಸೊ ನಾನು ಹೆಂಗೆ ಪ್ರಾಕ್ಟೀಸ್ ಮಾಡ್ತೀನಿ ಅಥವಾ ನಾನು ಇದನ್ನ ಹೆಂಗೆ ಇಂಪ್ರೂವ್ಮೆಂಟ್ ಮಾಡ್ಕೋತೀನಿ ಸ್ಕಿಲ್ಲ ಅಂತ ಅನ್ನೋದು ಇನ್ನು ನೋಡಬೇಕು. ನನ್ನ ನಂಗೆ ಇನ್ನೂ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ. ಸೊ ಮನೇಲೇ ಟ್ರೈ ಮಾಡ್ತಾ ಟ್ರೈ ಮಾಡ್ತಾ ಕಲಿಬೇಕು. ಬಟ್ ಮನೇಲೇ ದಿನ ಕೇಕ್ ಮಾಡಿ ಕೇಕ್ ಮಾಡಿ ವೇಸ್ಟ್ ಮಾಡಬೇಕಾಗುತ್ತೆ, ಯಾಕಂದರೆ ಇರೋದಿಬ್ರು. ಸೊ ದಿನ ಏನು ಮಾಡೋದು ಕೇಕ್ನ? ಸೊ ಅದಕ್ಕೋಸ್ಕರ ನಾನು ಏನಾದ್ರು ಪ್ಲ್ಯಾನ್ ಮಾಡಬೇಕು, ನೋಡೋಣ ಏನು ಮಾಡ್ತೀನಿ ಅಂತ ನಿಮ್ಮ ಜೊತೆ ನಿಮ್ಗೆ ಅಪ್ಕಮಿಂಗ್ ಡೇಸಲ್ಲಿ ಶೇರ್ ಮಾಡ್ಕೊತೀನಿ. ಇನ್ನು ಕೇಕ್ ಬೇಕಿಂಗಲ್ಲೂ ಅಷ್ಟೇ, ನಾನು ಏನೋ ಈಸಿ ಬೇಗ ಅಂದರೆ ಅದೆಲ್ಲ ಈಸಿ, ಏನು ಕ್ರೀಮ್ ಹಾಕ್ತಾರೆ ಕೇಕ್ ಮಾಡ್ತಾರೆ, ಆ ಸ್ಪಾಂಜು ಥರ ಇರುತ್ತೆ, ಅದ್ರ ಮೇಲೆ ಕ್ರೀಮ್ ಹಾಕ್ಬಿಟ್ಟು ಡೆಕೋರ್ ಮಾಡ್ತಾರೆ ಅಷ್ಟೇ ಅಂತ ನಾನು ತುಂಬ ಅಂದರೆ ತುಂಬ ಲೈಟಾಗಿ ತಗೊಬಿಟ್ಟಿದ್ದೆ ಇದನ್ನು. ಬಟ್ ಹಂಗಿಲ್ಲ, ನಿಜವಾಗ್ಲೂ ಅದರಲ್ಲೇ ತುಂಬ ಅಂದರೆ ತುಂಬ ಕಾಂಪ್ಲಿಕೇಶನ್ಸ್ಗಳಿದ್ದಾವೆ. ನಾವು ಅದನ್ನೆಲ್ಲ ಒಂದು ಚಿಕ್ಕ ಚಿಕ್ಕ ಪುಟ್ಟ ಮಿಸ್ಟೇಕ್ ಆದ್ರೂ ಕೂಡ ಫುಲ್ ಕೇಕ್ ಕೇಕು ಹಾಳಾಗುತ್ತೆ. ಸೊ ಆ ಥರ ಅದರಲ್ಲಿ ಎಲ್ಲ ಅಷ್ಟು ನೀಟಾಗಿ ಮೆಜರ್ಮೆಂಟ್ಸ್ ಇರಬೇಕು ಎಲ್ಲ. ಮತ್ತು ನಾವು ಅದನ್ನು ಇನ್ನೂ ಮಾಡ್ತಾ ಮಾಡ್ತಾನೆ ಕಲೀಲಿಕ್ಕಾಗೋದು. ಅಂದರೆ ಒಂದೇ ಸಲ ನಾವು ಒಂದ್ಸಲ ಪ್ರಾಕ್ಟೀಸ್ ಮಾಡಿ ಒಂದ್ಸಲ ಮನೇಲಿ ಮಾಡಕ್ಕೆ ಹೋಗ್ಬಿಟ್ರೆ ಅಷ್ಟು ನೀಟಾಗಿ ಬರಲ್ಲ, ತುಂಬ ತಪ್ಪುಗಳು ಆಗ್ತಿರ್ತವೆ. ನಾವು ಅದನ್ನೆಲ್ಲ ತಿದ್ಕೊಂಡು ಮತ್ತೆ ಪ್ರಾಕ್ಟೀಸ್ ಮಾಡ್ತಿರ್ಬೇಕು. ಸೊ ದಿನ ನಾವು ಡೈಲಿ ಅದನ್ನ ಅದರಲ್ಲಿ ನಾವು ಬ್ಯುಸಿ ಆಗಿದ್ರೆ ಅದೇ ಕೆಲಸ ಮಾಡ್ತಿದ್ರೆ ನಾವು ಆಬ್ವಿಯಸ್ಲಿ ನಾವು ಪರ್ಫೆಕ್ಟ್ ಆಗ್ತೀವಿ. ಬಟ್ ನಾನು ಹೆಂಗೆ ಡೈಲಿ ಅದನ್ನು ಕಂಟಿನ್ಯೂ ಮಾಡಬೇಕು ಅನ್ನೋದು ನನಗೆ ಐಡಿಯಾ ಇಲ್ಲ. ಸೊ ನೋಡೋಣ, ಅಪ್ಕಮಿಂಗ್ ಡೇಸಲ್ಲಿ ಏನಾದರೂ ಒಂದು ಪ್ಲ್ಯಾನ್ ಮಾಡಬೇಕು. ಮತ್ತು ಏನಪ್ಪ ಅಂತಂದರೆ ನಾನು ಇವಾಗ ಕಲಿತಿರೋದು ಬರೀ ಬೇಸಿಕ್ ಅಷ್ಟೇ, ಅಂದರೆ ಕೇಕ್ ಬೇಕಿಂಗಲ್ಲಿ ಬೇಸಿಕ್ ಅಷ್ಟೇ. ಸೊ ಇದರಲ್ಲಿ ಇನ್ನೂ ಅಡ್ವಾನ್ಸು ಮತ್ತು ವೆಡ್ಡಿಂಗ್ ಕೇಕ್ಸ್ಗಳು ಮತ್ತು fondant cake, cream cake, cheese cake, ಈ ಥರ ತುಂಬ ವೆರೈಟೀಸ್ ಇದ್ದಾವೆ ಇದರಲ್ಲೂ ಕೂಡ. ಸೊ ನಾನು ಇನ್ನು ಇದನ್ನು ಮೊದಲು ಬೇಸಿಕ್ ಕಲಿಯೋಣ, ಆಮೇಲೆ ಇನ್ನು ಬೇರೆ ಏನಾದರೂ ಅಂದರೆ ಇದರಲ್ಲೇ ಕೇಕ್ ಬೇಕಿಂಗಲ್ಲೇ ಇನ್ನೂ
ಅಡ್ವಾನ್ಸ್ ಆಗಿ ಕಲಿತಾ ಕಲಿತಾ ಹೋಗೋಣ ಅಂತ ಅನ್ಕೊಂಡಿದ್ದೀನಿ.
ಇನ್ನು ಆಲ್ರೆಡಿ ರಾತ್ರಿ ಆಗ್ಬಿಟ್ಟಿತ್ತು ಅಂತ ಹೇಳಿ ನಾನು ವೀಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ, ಅಡುಗೆ ಮಾಡ್ಕೋಬೇಕಿತ್ತು ಅಂತ ಹೇಳಿ ಬಂದ್ಬಿಟ್ಟೆ. ಸೊ ಇವತ್ತು ನಾನು ಹೈದರಾಬಾದಿ ದಮ್ ಬಿರಿಯಾನಿ ಮಾಡ್ತಿದ್ದೆ. ಆ್ಯಕ್ಚುಲಿ ರೆಸಿಪಿನ ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ನನ್ನ ಹಸ್ಬೆಂಡ್ ನನಗಿಂತ ತುಂಬ ಚೆನ್ನಾಗಿ ಮಾಡ್ತಾರೆ ಹೈದರಾಬಾದಿ ದಮ್ ಬಿರಿಯಾನಿನ. ಆ್ಯಕ್ಚುಲಿ ಅವರೇ ನನಗೆ ಕಳ್ಸಿಕೊಟ್ಟಿದ್ದು ಈ ರೆಸಿಪಿನ. ಸೊ ಅವ್ರ ಹತ್ರ ಯಾವತ್ತಾದರೂ ನಾನು ಈ ರೆಸಿಪಿ ಮಾಡಿಸೋದಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಹೈದರಾಬಾದಿ ದಮ್ ಬಿರಿಯಾನಿ ರೆಸಿಪಿ ಬೇಕಂದರೆ ನಂಗೆ ಕಮೆಂಟ್ ಮಾಡಿ. ಸೊ ಇದಿಷ್ಟೇ ಇವತ್ತಿನ ವೀಡಿಯೋ. ನಿಮ್ಗೆಲ್ರಿಗೂ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.